ಒಂದಲ್ಲ ಎರಡಲ್ಲ ಒಂಬತ್ತವ ಹತ್ತಾಗಕ್ಕೆ ಬರೀ ಇನ್ನೊಂದು ಬಾಕಿ ಅದ. ಏನು ಕಣ ರೀ ಸುಟ್ಟಟ್ಟಿ ಕಣ. ಏ hi hello friends, UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದ್ರಿ ಫ್ರೆಂಡ್ಸ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾಲ್ಕನೇ ಬಾರಿಗೆ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ದಿನಾಂಕ 18/9/2025ರಂದು ಹಮ್ಮಿಕೊಳ್ಳಲಾಗಿತ್ತು ರೀ ಫ್ರೆಂಡ್ಸ. ಇವತ್ತು ಕಣ ದಿನಾಂಕ 19/9/2025ರಂದು ಸಾಯಂಕಾಲ 6 ಗಂಟೆಗೆ ಕಣ ಮುಕ್ತಾಯವಾಯ್ತು ರೀ ಫ್ರೆಂಡ್ಸ. ಕಣ ಯಾವ್ಯಾವ ಗಾಡಿಗಳು ವಿನ್ ಆದವು ಮತ್ತು ಕಣ ಹೆಂಗಾಯ್ತು ಮತ್ತು ಟೋಟಲಾಗಿ ಕಣಕ್ಕೆ ಎಷ್ಟು ಗಾಡಿ ಎಂಟ್ರಿ ಕೊಟ್ಟಿದ್ವು, ಸುಟ್ಟಟ್ಟಿ ಕಣದ ಅಪ್ಡೇಟ್ನ ಇವತ್ತಿನ ವಿಡಿಯೋದಾಗ ನಾವು ನೋಡ್ಕೊಂಡು ಬರೋಣ ರೀ ಫ್ರೆಂಡ್ಸ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದ್ರಿ ಫ್ರೆಂಡ್ಸ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಸುಟ್ಟಟ್ಟಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಾಲ್ಕನೇ ಬಾರಿಗೆ ಹಮ್ಮಿಕೊಂಡಿರ್ತಕ್ಕಂಥ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ದಿನಾಂಕ 18/9/2025ರಂದು ಹಮ್ಮಿಕೊಳ್ಳಲಾಗಿತ್ತು ಫ್ರೆಂಡ್ಸ. ಇಲ್ಲಿ ಪ್ರಥಮ ಬಹುಮಾನ ಇತ್ತು ಫ್ರೆಂಡ್ಸ 100 cc HFX bike ಹಾಗೂ ದ್ವಿತೀಯ ಬಹುಮಾನ 30,000 ರೂಪಾಯಿ, ತೃತೀಯ ಬಹುಮಾನ 20,000 ರೂಪಾಯಿ, ಚತುರ್ಥಿಯ ಬಹುಮಾನ 10,000 ರೂಪಾಯಿ. ಹೀಗೆ ಇಲ್ಲಿ ನಾಲ್ಕು ಬಹುಮಾನಗಳನ್ನ ಇಟ್ಟಿದ್ರಿ ಫ್ರೆಂಡ್ಸ. 18ನೇ ತಾರೀಕಿಗೆ ಎಲ್ಲ ಸಸಾಲಟ್ಟಿದಿಂದ ಎಲ್ಲ ಗಾಡಿಗಳು ಇದೇ ಕಣಕ್ಕೆ ಜಾಸ್ತಿ ಎಂಟ್ರಿ ಕೊಟ್ಟಿವ್ರಿ ಫ್ರೆಂಡ್ಸ. 18ನೇ ತಾರೀಕಿನಂದು ಎರಡು ಕಣ ಇದ್ದು ರೀ, ಪಟ್ಟಣಕುಡಿ ಒಂದು ಮತ್ತು ಇದೊಂದು ಸುಟ್ಟಟ್ಟಿ ಕಣ. ಸುಟ್ಟಟ್ಟಿಯಲ್ಲಿ HFX bike ಇತ್ತು ರೀ. ಅತಿ ಹೆಚ್ಚು ಗಾಡಿಗಳು ಇದೇ ಕಣಕ್ಕೆ ಎಂಟ್ರಿ ಕೊಟ್ಟಿದ್ರು. ಎಷ್ಟು ಗಾಡಿ ಎಂಟ್ರಿ ಕೊಟ್ಟಿವಪ್ಪ ಅಂತಂದ್ರೆ ಟೋಟಲಾಗಿ ಈ ಕಣಕ್ಕೆ 15 ಗಾಡಿ ಎಂಟ್ರಿ ಕೊಟ್ಟಿದ್ವು ಫ್ರೆಂಡ್ಸ. 15 ಗಾಡಿ ಕಾಟ ಮಾಡಿ ಬೆಳಗ್ಗೆ 18ನೇ ತಾರೀಕಿಗೆ ಕಣ ಆಡಿಸ್ಲಿಲ್ಲ ರೀ. ಬೆಳಗ್ಗೆ 19ನೇ ತಾರೀಕಿಗೆ ಬೆಳಗ್ಗೆ 9ಕ್ಕೆ ಕಣ ಸ್ಟಾರ್ಟ್ ಮಾಡಿದ್ರಿ. 15 ಗಾಡಿನೂ ಸ್ಟಾರ್ಟ್ ಮಾಡಿ ಒಂದನೇ ರೌಂಡ್ದಾಗ, ಎರಡನೇ ರೌಂಡ್ದಾಗ, ಮೂರನೇ ರೌಂಡ್ದಾಗ ಸೋತು ರೀ. ಟೋಟಲಾಗಿ ಫೈನಲ್ಗೆ 4 ಗಾಡಿ ಎಂಟ್ರಿ ಕೊಟ್ಟರು ಫ್ರೆಂಡ್ಸ್. ಟೋಟಲಾಗಿ 4 ಬಹುಮಾನ ಇದ್ವಲ್ಲ ರೀ. ಟೋಟಲಾಗಿ 4 ಗಾಡಿಗಳು ಫೈನಲ್ಗೆ ಎಂಟ್ರಿ ಕೊಟ್ಟರು ರೀ. ಯಾವ್ಯಾವಪ್ಪ ಅಂತಂದ್ರೆ ಕೊಣ್ಣೂರು ಕೋಬಾಟ ಹಾಗೂ ಫೈಟ್ರ್ ದಾದ ಮತ್ತು ಹಿಪ್ಪರಿಗಿ ಹುಲಿ ಮತ್ತು ದೇವಿಕೊಪ್ಪ ದಾದ, ಇವು 4 ಗಾಡಿ ಫೈನಲ್ಗೆ ಎಂಟ್ರಿ ಕೊಟ್ಟರು ಫ್ರೆಂಡ್ಸ. ಇದು ನೋಡಿರಿ ಫ್ರೆಂಡ್ಸ್, ಎಂಥ ಮ್ಯಾಚ್ ಅಂದ್ರೆ 3-4 ಆಡಾಕ 2 ಐಸರ್ ಗಾಡಿಗಳೇ ಅದಾವೆ ರೀ ಮತ್ತು 1-2 ಬಹುಮಾನಕ್ಕೂ 2 ಕೋಬೋಟ್ ಗಾಡಿಗಳನ್ನೇ ಅದಾವೆ ರೀ ಫ್ರೆಂಡ್ಸ್. ಇದು ಹಿಂಗಾದ್ರೆ ಎರಡು ಅಣ್ತಂಬ್ರ ರೀ, ಅಣ್ತಂಬ್ರಿಗೆ ಒಳಗನ ಹಿಂಗೈತ್ರಿ ಫ್ರೆಂಡ್ಸ್. ಇಬ್ಬರು ಒಂದೇ ರೀ. ಆ ಕೊಬೋಟ ಗಾಡಿ 1-2 ಆಡಕ್ಕೆ ಅವೇ 2 ರೀ ಮತ್ತು 3-4 ಬಹುಮಾನಕ್ಕೂ 2 ಐಸರ್ ಬ್ರ್ಯಾಂಡೇ ಫ್ರೆಂಡ್ಸ್. ಟೋಟಲಾಗಿ ಕಣ ಮುಕ್ತಾಯವಾಯ್ತು ರೀ ಫ್ರೆಂಡ್ಸ್. ಈಗ 6 ಗಂಟೆಗೆ ಕಣ ಯಾವ ವಿನ್ ಐತಪ್ಪ ಅಂತಂದ್ರೆ ನೋಡಿರಿ ಫ್ರೆಂಡ್ಸ, ಫಸ್ಟ್ HFX ಬೈಕನ್ನು ಕೊಣ್ಣೂರು ಕೋಬೋಟ ವಿನ್ ಐತ್ರಿ ಫ್ರೆಂಡ್ಸ. ಮತ್ತು 30,000 ರೂಪಾಯಿ ಎರಡನೇ ಬಹುಮಾನ ದೇವಿನಕೊಪ್ಪ ದಾದಾ, ಇದನ್ನು ಕೋಬೋಟ ಬ್ರ್ಯಾಂಡ್ ಎರಡನೇ ಬಹುಮಾನ ಇಲ್ಲಿ ವಿನ್ ಐತ್ರಿ ಫ್ರೆಂಡ್ಸ. ಮತ್ತು ಮೂರನೇ ಬಹುಮಾನ 20,000 ರೂಪಾಯಿ ಹಿಪ್ಪರಗಿ ಹುಲಿ ವಿನ್ ಐತ್ರಿ ಫ್ರೆಂಡ್ಸ. ಮತ್ತು ನಾಲ್ಕನೇ ಬಹುಮಾನ 10,000 ರೂಪಾಯಿ ಫೈಟರ್ ದಾದಾ ವಿನ್ ಐತ್ರಿ ಫ್ರೆಂಡ್ಸ. ಕೊಣ್ಣೂರು ಕೋಬೋಟ ಅವ್ರು ನೋಡಿರಿ ಫ್ರೆಂಡ್ಸ, ಇಲ್ಲಿಗೆ ಇದೊಂದು ನಮ್ಮ ಸುಟ್ಟಟ್ಟಿ ಕಣ ಹಿಡಿದ್ರೆ ಟೋಟಲ್ 9 HF bike ಹೊಡೆದಂಗೆ ಆಗ್ತೈತೆ ರೀ ಫ್ರೆಂಡ್ಸ್ ಅವರು ಕೊಣ್ಣೂರ್ದವರು. ಟೋಟಲಾಗಿ 9, ಇನ್ನೊಂದು 10-11 ದಿನದಲ್ಲಿ ಇನ್ನೂ ಒಂದು ಹೊಡೆದು ಸುದ್ದ 10 ಮಾಡ್ತಾರೆ ಫ್ರೆಂಡ್ಸ್. ಇದು ರೀ ಫ್ರೆಂಡ್ಸ ಸುಟ್ಟಟ್ಟಿ ಕಣದ ಅಪ್ಡೇಟ. ವಿಡಿಯೋ ಇಷ್ಟ ಆದರೆ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಆ ವಿಡಿಯೋ ಹೆಂಗಾಗ್ಯದ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿಯೊಂದು 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯ ಕಣದ ಅಪ್ಡೇಟ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ ಒಳಗೆ ನಾವು ಹಾಕ್ತಾ ಇರ್ತೀವಿ ರೀ. ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ಮತ್ತು ನಾಳೆಗೆ ಮುಗುಳ್ಕೋಡದಲ್ಲಿ ಒಂದು ಕಣ ಐತ್ರಿ ಫ್ರೆಂಡ್ಸ, ಆ ಕಣದ ವಿಡಿಯೋದೊಂದಿಗೆ ಸಿಗ್ತೀವಿ ರೀ. Tata, take care, bye bye. ನಾನು ನಿಮ್ಮ UK ಹುಡುಗ.